ಯಾರಿಗೆಲ್ಲ ಬ್ಯಾಳಿ ಸಾರು ಅನ್ನ ಉಂಡು ಉಂಡೆ ಬೇಸರ ಆಗೈತಿ, ಬರ್ರಿ ಇವತ್ತು ನಮ್ಮ ಮನೆಗೆ ಊಟಕ್ಕೆ ಅಂತ ಅನ್ನಂಗಿಲ್ಲ ನಾನು. ಏನ್ರಿಪ್ಪ ಅಂತ ಹೇಳಿದ್ರೆ ನಿಮ್ಮ ಸಂಬಂಧ ನಾವು ಒಂದು ಸ್ಪೆಷಲ್ ರೆಸಿಪಿ ಮಾಡಾಕತ್ತೇವಿ. ಅದು ಏನಂಥೇಳಿ ನೋಡೋಣ ಬರ್ರಿ. ಏನು ಮಾಡಾಕತ್ತೀವಿ ಸ್ಪೆಷಲ್ ರೆಸಿಪಿ ಇವತ್ತೆ?
ಸ್ಪೆಷಲ್ ರೆಸಿಪಿ ಇವತ್ತು ಗುರುವಾರ ಸಂತೆಗೆ ಹೋಗಿ ಬಂದ್ವಿ. ಸಂತೆ ಒಳಗೆಲ್ಲ ತರಕಾರಿ ಮಸ್ತ್ ತಾಜಾ ಸಿಗ್ತಿರ್ತತಿ. ಅದನ್ನೆಲ್ಲ ತೊಗೊಂಬಂದು ಈಗ ನಾನು ವೆಜಿಟೇಬಲ್ ಪಲಾವ್ ಮಾಡಾಕತ್ತೀನಿ.
ವೆಜಿಟೇಬಲ್ ಪಲಾವ್, ವಾವ್, ಮಸ್ತ್ ನೈಸ್.
ಹ್ಞೂ
ಹಂಗೆ ನೀ ಪಲಾವ್ಗೆಲ್ಲ ಅಂತೂ ಮಸ್ತ್ ಟೇಸ್ಟಿ ಟೇಸ್ಟಿ ಮಾಡ್ತಿ.
ಹ್ಞೂ
ಬರ್ರಿ ಒಮ್ಮೆ ನೋಡ್ಕೊಂಬಿಡೋಣ ಪಲಾವ್ ಮಾಡಾಕ ಏನೇನು ಬೇಕಂಥೇಳಿ. ನಿಮಗೆಲ್ಲ ಗೊತ್ತೈತ್ರಿ ಪಲಾವ್ ಅಂದ ಮ್ಯಾಗ ಅದ್ರಾಗ ಗಜರಿ, ಆಮ್ಯಾಗ ಮತ್ತೇನು?
ಬೀನ್ಸ್, ಕ್ಯಾರೆಟ್, ಆಲೂಗಡ್ಡಿ. ಆಮೇಲೆ ಇದ್ರಾಗ ಒಂದು ಮಿಸ್ ಆಗೈತ್ರಿ, ನಿಮ್ಮ ಕಡೆ ಇದ್ರ ಹಾಕೋಬೋದ್ರಿ ವಟಾಣಿ. ನಾವು ವಟಾಣಿ ಹಾಕಿಲ್ರಿ ಇದ್ರೊಳಗೆ. ಆಮೇಲೆ ಇಲ್ಲಿ ಸುಕ್ಕ ಮಸಾಲೆ ನೋಡ್ರಿ ಇಲ್ಲಿ.
ಏ ಮೇನ್ ಅದ ವಟಾಣಿನ ಮೇನ್. ನೀವು ವಟಾಣಿ ಯಾಕೆ ಬಿಟ್ಟಿ?
ವಟಾಣಿ ವಟಾಣಿ ನೆನಪಾಗಲಿಲ್ಲ ನನಗೆ.
ವಟಾಣಿನ ಮೇನ್, ಪಲಾವ್ ಅಂದ್ಮ್ಯಾಗ ವಟಾಣಿ ಇದ್ದೇ ಇರ್ಬೇಕು.
ಹ್ಞೂ ವಟಾಣಿ ಬದ್ಲಿ ಇಲ್ಲ ಅದಾವ ತಗ.
ಆಮ್ಯಾಗೆ ಮಸಾಲೆ ಏನಿದೆ?
ಇವು ಹೂರಿವು, ಆಮೇಲೆ ಪಲಾವ್ ಎಲೆ, ಚಕ್ರ ಮಗ್ಗಿ, ಆಮೇಲೆ ಇದೇನ್ರಿ ಚಕ್ಕಿ, ಲವಂಗ, ಏಲಕ್ಕಿ, ಇದು ಕಸ್ತೂರಿ ಮೇಥಿ.
ಚಕ್ಕರ್ ಮೆಗ್ಗಿ ಅಂತಾರಲ್ಲ ಅದಕ್ಕೆ.
ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ ಈ ಥರ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ ರೀ ಒಂದು ನಾಲ್ಕೈದು ಉಳ್ಳಾಗಡ್ಡಿನ. ಈಗ ಕುಕ್ಕರ್ ಕಾಯಕ್ಕೆ ಇಟ್ಟೀನಿ. ಕುಕ್ಕರ್ ಒಳಗೆ ಎಣ್ಣೆ ಹಾಕೊಳ್ಳೋಣ್ರಿ.
ಹಾಕಿ ಮತ್ತೆ ಎಣ್ಣೆ ಎರಡು ಚಮಚ ಹಾಕ, ಮಸ್ತ್ ಆಕೈತೆ ಪಲಾವ್, ಟೇಸ್ಟಿ ಟೇಸ್ಟಿ. ಇವತ್ತೇ ನೀ ಪಲಾವ್ ಸ್ವಲ್ಪ ಡಿಫ್ರೆಂಟ್ ಮಾಡಾಕತ್ತೀಯನ?
ಹೌದ್ರಿ, ಡಿಫ್ರೆಂಟ್ ಅಂದ್ರೇನ ಸೋಯಾಬೀನ್ ಯೂಸ್ ಮಾಡ್ತೈತಲ್ಲ ಈ ಸರ್ ನಾನು ಸೋಯಾಬೀನ್ ಯೂಸ್ ಮಾಡಕತ್ತೇನೆ.
ಹಾಂ, ಅದ ಅಂತೆ ನಾನು. ಸೋಯಾಬೀನ್ ನಾವು ಯಾವಾಗಲೂ ಯೂಸ್ ಮಾಡಿಲ್ಲ ರೀ. ಬಟ್ ಏನಂತ ಹೇಳಿದ್ರೆ ಇವತ್ತಿನ ಪಲಾವ್ ಒಳಗೆ ಏನ್ರಿಪ್ಪ ಅಂತೇಳಿದ್ರೆ ಸೋಯಾಬಾನ ಯೂಸ್ ಮಾಡಾಕತ್ತೀವಿ. ಸೋಯಾಬಾನ್ ಯೂಸ್ ಮಾಡಿ ಪಲಾವ್ ಮಾಡಾಕತ್ತಿದ್ದು ನಾವು ಫಸ್ಟ್ ಟೈಮ್. ನೋಡೋಣ್ರಿ, ಹಂಗೆ ನಾವೆಲ್ಲ ಟೇಸ್ಟ್ ಮಾಡೀವಿ. ಸೋಯಾಬಾನ್ ಹಾಕಿದ್ದ ಪಲಾವ್ ಹೆಂಗೆ ಆಕೈತೆ ಅಂತೇಳಿ ಇವತ್ತು ನಮಗೆ ಗೊತ್ತಾಕೈತಿ.
ಸೂಪರ್ ಆಕತ್ರಿ.
ಸೂಪರ್ ಆಕೈತಂದು.
ಹ್ಞೂ
ಈಗ ಎಣ್ಣೆ ಬಿಸಿ ಆಗ್ಬೇಕನೆ?
ಎಣ್ಣೆ ಬಿಸಿ ಆಗ್ಬೇಕು.
ಎಣ್ಣೆ ಮಸ್ತ್ ಬಿಸಿ ಆಗಲಿ, ಆವಾಗ ಮಟ್ಟ ನಾವು ತೊಗೊಳೋಣ ಟೇಕ್ ಎ ಬ್ರೇಕ್. ನೋಡಿ ಎಣ್ಣೆ ಬಿಸಿ ಆಗೈತಿ. ಈಗೇನು ಹಾಕಿದಿಲ್ರಿ ಮಸಾಲೆ ನಾವು, ಈ ಮಸಾಲೆ ಹಾಕಿ ಇದೆಲ್ಲ ಎಣ್ಣೆಯೊಳಗೆ ಮಿಕ್ಸ್ ಆತ್ರಿಪ್ಪ ಅಂತೇಳಿದ್ರೆ ಘಮ್ ಅನ್ನೋ ವಾಸನೆ ಬರೋ ಕಾರಣ ಇದು ನೋಡ್ರಿ ಮಸಾಲೆನ.
ಇದ್ರ ಜೊತೆಗೆ ಈಗ ನಾವು ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡ್ವಲ್ರಿ, ಅವನು ಹಾಕೊಂಬಿಡೋಣ್ರಿ.
ಈಗ ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗುನ ಬಿಟ್ಬಿಡಣ್ರಿ ಈಗ.
ಫಸ್ಟ್ ಏನಂತೇಳ್ರಿ, ಏಳು ಗಂಟೆ ಅಂದ್ರೆ ಇನ್ನೂ ಬೆಳಕಿರ್ತೈತೆ. ಬಟ್ ಈಗ ಹೆಂಗಾಗೈತಿ ಬರ್ತಾ ಬರ್ತಾ ಅಂತ ಹೇಳಿದ್ರೆ ಏಳು ಗಂಟೆ ಅಂತ ಹೇಳಿದ್ರೆ ಫುಲ್ ಕತ್ಲಾಗ್ಬಿಡ್ತೈತೆ ನೋಡ್ರಿ. ತಮ್ಮನ್ನ, ನೀನು ಹೋಮ್ವರ್ಕ್ ಮಾಡಾಕತ್ತೀವೋ ಏನು ಆಟ ಆಡಾಕತ್ತಿ?
ಹ್ಮ್ ಆಟ ಆಡತ್ತಿಲ್ಲ ನಾನು, ಪ್ರಾಜೆಕ್ಟ್ ವರ್ಕ್ ಮಾಡತ್ತೀನ.
ಓ ಗುಡ್ ತಮನ್ನ, ಗುಡ್. ಇಂಥವೆಲ್ಲ ಕೆಲಸ ಮಾಡ್ಕೊತಾ ಇರ್ಬೇಕು ನೀನು. ಏನು ತಮನ್ನ?
ನನ್ನ ಮನೆ ಕಡೆ ಇಲ್ಲ, ಶಾಲಿ ಕಡೆ ಐತಿ.
ಹ್ಞೂ ಹ್ಞೂ ಆಮ್ಯಾಗ ಇವತ್ತು ಸ್ಪೆಷಲ್ ಐತಿ ಊಟಕ್ಕೆ ಪಲಾವ್.
ಪಲಾವ್, ವೆಜಿಟೇಬಲ್ ಪಲಾವ್.
ಹಾಂ, ವೆಜಿಟೇಬಲ್ ಪಲಾವ್.
ಏನು ಸಾದಾ ಪಲಾವ್?
ವೆಜಿಟೇಬಲ್.
ವೆಜಿಟೇಬಲ್ ಪಲಾವ್.
ಹ್ಞೂ
ಮಸ್ತ್ ಮಸ್ತ್.
ವಾವ್, ಘಮ್ ಅನ್ನೋ ವಾಸನೆ ಅಂತೂ ಮಸ್ತ್ ಬರಾಕತ್ತೈತಿ. ಈಗ ನೀ ಹೇಳ್ದಂಗೆ ಉಳ್ಳಾಗಡ್ಡಿನೂ ಗೋಡಂಬ್ರನ ಆಗ್ಯಾವ ಈಗ.
ಸ್ವಲ್ಪ ಆಗ್ಯಾವು, ಇನ್ನೂ ಲಘು ಆಗ್ಬೇಕಂತ ಹೇಳಿದ್ರೆ ಫಸ್ಟ್ ಅದಕ್ಕೆ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ನಂದ್ರೆ ಜಲ್ದಿ ಬೆಂದ್ ಬಿಡ್ತಾವ್ರಿ ಉಳ್ಳಾಗಡ್ಡಿ ಎಲ್ಲ.
ಆಮೇಲೆ ಉಳ್ಳಾಗಡ್ಡಿ ಮಿದು ಆಕ್ಕಾವು.
ಹ್ಞೂ
ಇನ್ನೊಂದು ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ನೋಡ್ರಿ, ಉಳ್ಳಾಗಡ್ಡಿನೂ ಹಾಕೋಕ್ಕಿಂತ ಮುಂಚೆ ಉಳ್ಳಾಗಡ್ಡಿ ನಮಗೆ ಭಾಳ ಕಾಣ್ತಾವು. ಬಟ್ ಹಾಕಿದ ಮ್ಯಾಗ ಐತಲ್ರಿ ಉಳ್ಳಾಗಡ್ಡಿ ಸ್ವಲ್ಪ ಆಗಿಬಿಡ್ತಾವು. ನಮಗೆ ಅನ್ಸಂಗನೇ ಇಲ್ಲ ಅದೇ ನಾವು ಎಷ್ಟು ಕುಂಡ ಉಳ್ಳಾಗಡ್ಡಿ ಹಾಕ್ಯವ ಅಂಥೇಳಿ. ಇದನ್ನೀಗ ಮಸ್ತ್ ಫ್ರೈ ಆಗ್ಬೇಕನ ನೋಡಿ.
ಹ್ಞೂ
ಈಗ ಉಳ್ಳಾಗಡ್ಡಿ ಮಿದುನು ಆಗ್ಯಾವು, ಗೋಲ್ಡನ್ ಬ್ರೌನು ಆಗ್ಯಾವು, ಎಣ್ಣೆ ಜೋಡಿ ಮಸ್ತ್ ಕುದ್ದಾವು.
ಈಗ ನೆಕ್ಸ್ಟ್ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೀ ಸ್ಪೂನ್ ಅಷ್ಟು. ಈಗ ಇದನ್ನ ಕೈ ಆಡೋಣ್ರಿ.
ಹೌದಾ, ಇದಕ್ಕೆ ಇನ್ನೂ ಮಟ್ಟ ನೀರು ಹಾಕಿಲ್ಲ
ಇಲ್ಲ, ನೀರು ಹಾಕಿಲ್ಲ ಇನ್ನು.
ಅಂದ್ರೆ ಇವೆಲ್ಲ ಎಣ್ಣೆ ಒಳಗೆ ಮಿಕ್ಸ್ ಆಗ್ಬೇಕನ?
ಈಗ ಇದೇನು ಹಾಕಿವಲ್ಲ ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಇರ್ತೈತಲ್ಲ, ಸ್ವಲ್ಪ ಎಣ್ಣೆ ಒಳಗೆ ನಾವು ಹಿಂಗೆ ಕೈ ಆಡ್ಕೊಂತ ಇದು ಮಾಡಿದ್ವಿ ಅಂದ್ರೆ ಹಸಿ ವಾಸನೆ ಇದ್ದದ್ದೆಲ್ಲ ಹೋಗ್ಬಿಡ್ತೈತೆ ಅದು.
ಹ್ಞೂ ಹ್ಞೂ
ಅದಕ್ಕೆ ಈ ಥರ ಸ್ವಲ್ಪ ಕೈ ಆಡ್ಬೇಕು. ಕೈ ಆಡಿ ಅವು ಏನು ಅದಾವಲ್ಲ ಇವು ತರಕಾರಿ ಕಟ್ ಮಾಡಿ ಇಟ್ಕೊಂಡಿವಲ್ಲ ಇವನ್ನೆಲ್ಲ ಈಗ ಹಾಕಿಬಿಡಂತ ಇದ್ರೊಳಗೆ.
ಈಗ ಮತ್ತೆ ಮಿಕ್ಸ್ ಮಾಡ್ಬೇಕನ ಈಗ?
ಹ್ಞೂ
ಮತ್ತೆ ಇದು ಕುದಿಬೇಕನ ಈಗ?
ಸ್ವಲ್ಪ ಎಣ್ಣೆ ಒಳಗೆ ಎಲ್ಲ ತರಕಾರಿ ಮೆತ್ತಗಾಗ್ಬೇಕು ಅವು.
ಹ್ಞೂ
ಅವು ಮೆತ್ತಗಾಗೋದ್ರೊಳಗೆ ಇಲ್ಲಿ ಇದೈತ್ರಿ ಇನ್ನು
ಇನ್ನೂ ಹಾಕುವಂಥ ಐಟಮ್ ಭಾಳ ಅದಾವು.
ಟಮಾಟೆ ಹಣ್ಣು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಬೇಕು ಇದನ್ನ.
ಇದನ್ನು ಮಿಕ್ಸಿ ಮಾಡ್ಕೋಬೇಕು. ನೋಡ್ರಿ, ಪಲಾವ್ ಮಾಡೋದು ಅಂತ ಹೇಳಿದ್ರೆ ಸುಲಭ ಇಲ್ಲ. ಆ ಸುಮ್ಮನೆ ಏನು ವಾಸನೆ
ಹ್ಞೂ ಮಸ್ತ್ ಆತೈತಲ್ರಿ.
ಖತರ್ನಾಕ್. ಆಮ್ಯಾಗ ಇದೇನೈತಲ್ರಿ ಸೋಯಾಬಾನ್, ಸೋಯಾಬಾನ್ ಹಾಕಿ ನಾವು ಪಲಾವ್ ಮಾಡಾಕ್ತಿದ್ದ ಫಸ್ಟ್ ಟೈಮ್ ನೋಡ್ರಿ. ಇದನ್ನು ತಿಂದ ಮ್ಯಾಗ ಈಗ ಟೇಸ್ಟ್ ಹೆಂಗೆ ಆಕದ ಅಂತೇಳಿ ನಾವು ಅರ್ಥ ಮಾಡ್ಕೋಬೇಕು, ತಿಳ್ಕೊಬೇಕು. ಆಮ್ಯಾಗ ಇನ್ನೂ ಇಷ್ಟು ಮಸಾಲೆ ಅದಾರ ಹಾಕೋವು. ಇವೆಲ್ಲ ಹಾಕಿದ ಮ್ಯಾಗ ಐತಲ್ರಿ ಪಲಾವ್ ತಿನ್ನೋ ಲೇವಲ್ ನೆಕ್ಸ್ಟ್ ಲೆವೆಲ್ ಆಕೈತಿ, ನೆಕ್ಸ್ಟ್ ಲೆವೆಲಿಗೆ ಅದು ರುಚಿಕರವಾಕೈತಿ. ಹಾಕ್ತಾ ಸೋಯಾಬಾನಿಗೆ
ಹ್ಞೂ ಸೋಯಾಬೀನ್ ನೋಡ್ರಿ, ಫಸ್ಟಿಗೆ ಈಗ ನಾವೇನು ತರಕಾರಿ ಎಲ್ಲ ಕಟ್ ಮಾಡ್ಕೊಂತಿರ್ತೇವೆ ನೋಡ್ರಿ. ಈಗ ತರಕಾರಿ ಕಟ್ ಮಾಡ್ಕೊಂಡು ಎಲ್ಲ ನಾವು ರೆಡಿ ಮಾಡಿ ಈಗ ಅದ್ರೊಳಗೆ ಕುಕ್ಕರ್ ಒಳಗೆ ತರಕಾರಿ ಹಾಕಾಕತ್ತೀವಿ ಅಂದಾಗ ಸ್ವಲ್ಪ ಬಿಸಿನೀರೊಳಗೆ ಅವನ್ನ ನೆನೆ ಇಡ್ಬೇಕ್ರಿ ಒಂದು ಐದು ಹತ್ತು ನಿಮಿಷ ರೀ. ಕುಕ್ಕರ್ ಒಳಗೆ ಮಾಡಾಕತ್ತೀರ ಅಂತ ಹೇಳಿದ್ರೆ, ಡಬ್ರಿ ಒಳಗೆ ಮಾಡಾಕತ್ತೀರ ಅಂತ ಹೇಳಿದ್ರೆ ಒಂದು ತಾಸು ಇಲ್ಲ ಅರ್ಧ ತಾಸು ಮುಂಚೆನೇ ಹಾಕ್ಬೇಕ್ರಿ ಅವು ನೆನೆ. ಕುಕ್ಕರ್ ಒಳಗೆ ಅಂದ್ರೆ ಸಿಟಿ ಹೊಡೆದು ಬಿಡ್ತೀವಲ್ರಿ, ಕುದ್ದು ಬಿಡ್ತಾವ್ರಿ ಅವು. ಈ ಥರ ಕಿಂಚಿ.
ಸೋಯಾಬೀನ್ ಏನು ಮಮ್ಮಿ ಅವು?
ಹಾಂ, ಸೋಯಾಬೀನ್. ಈಗ ನೋಡ್ರಿ, ಇಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ರೀ, ಇದು ಧನಿಯಾ ಪೌಡ್ರಿ, ಇದು ಗರಂ ಮಸಾಲ, ಇದು ಪಲಾವ್ ಮಸಾಲ ರೀ.
ಇಷ್ಟೆಲ್ಲ ಹಾಕಿ ಮಾಡಿದ್ಮ್ಯಾಗ ಪಲಾವ್ ಐತಲ್ಲ ಮಸ್ತ್ ಆಕೈತಿ.
ಚಲೋ ಆಕತ್ತಲ್ಲ.
ಆಮ್ಯಾಗ ಇದಕ್ಕೆ ನಾವು ನುಚ್ಚಕ್ಕಿ ತೊಗೋಬೇಕು, ಚಲೋ ಅಕ್ಕಿ ತೊಗೋಬೇಕು?
ಚಲೋ ಅಕ್ಕಿ ತಗೊಂಡ್ರ ಮಸ್ತ್ ಆಕತ್ರಿ. ಆಮೇಲೆ ನುಚ್ಚಕ್ಕಿ ತಗೊಂಡ್ರನು ಚಲೋ ಆಕತಿ. ಒಟ್ಟ
ಆದ್ರೆ ಆದ್ರೆ ನಾವು ಚಲೋ ಅಕ್ಕಿ ಯೂಸ್ ಮಾಡಂಗಿಲ್ಲ, ನಾವು ತಿನ್ನೋದು ನುಚ್ಚಕ್ಕಿ.
ನಾವು ರೇಷನ್ ಅಕ್ಕಿ ಯೂಸ್ ಮಾಡ್ತೀವ್ರಿ ದಿನ ಡೈಲಿ. ಈಗ ಅನ್ನ ಮನೆ ಮಾಡ್ತೀವಲ್ರಿ, ನಾವು ರೇಷನ್ ಅಕ್ಕಿ ಮಾಡ್ತೀವಿ. ಏನಾದ್ರೂ ಸ್ವಲ್ಪ ಸ್ಪೆಷಲ್ ಬಿರಿಯಾನಿ, ಆಮೇಲೆ ಚಿಕನ್ ಜೊತೆ ಏನಾದ್ರು ಒಗ್ಗರಣೆ ಅನ್ನ ಈ ಥರ ಪಲಾವ್ ಮಾಡೋ ಮುಂದೆ ಚಲೋ ಅಕ್ಕಿ ಯೂಸ್ ಮಾಡ್ತೀವ್ರಿ. ಅವು ಮನ್ಯಾಗ ಅದಾವ ಅಂತ ಹೇಳಿ. ಇಲ್ಲಾಂದ್ರೆ ನಾವು ರೇಷನ್ ಅಕ್ಕಿ ನಾವು ಊಟ ಮಾಡ್ತೀವಲ್ಲ, ಅದನ್ನ ಹಾಕ್ಬಿಡ್ತೇವ್ರಿ. ಯಾಕಂದ್ರೆ ಒಂದು ಊಟಕ್ಕೆ ಏನಾಕತಿ, ಬಿಸಿ ಬಿಸಿ ಇದ್ದಾಗ ಉಂಡು ಬಿಡ್ತೇವೆ ಅಂತೇಳಿ ಅವನ್ನ ಹಾಕ್ಬಿಡ್ತೇವ್ರಿ. ನೀವು ಅಕ್ಕಿ ಯಾವ್ದು ಯೂಸ್ ಮಾಡ್ತೀರಲ್ರಿ ಅದನ್ನ ಹಾಕೋಬೋದ್ರಿ ನೀವು.
ಆಮ್ಯಾಗ ನಾವು ಚಲೋ ಅಕ್ಕಿ ಯಾವಾಗ ತೊಗೊಂಬರ್ತೀವಿ ಮನೆಗೆ ಅಂತ ಹೇಳಿದ್ರೆ, ನಮ್ಮ ಮನ್ಯಾಗ ಏನಾರ ಫಂಕ್ಷನ ಕಾರ್ಯಕ್ರಮ ಇರ್ಬೇಕು, ಆವಾಗ ತೊಗೊಂಬರ್ತೀವಿ.
ಇದು ನೋಡ್ರಿ, ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ರಿ, ಟಮಾಟೆ ಹಣ್ಣು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಇವ ಮೂರು ಹಾಕಿ ಈಗ ಪೇಸ್ಟ್ ಮಾಡ್ಕೊಂಡೇನೆ ಇದ್ರೊಳಗೆ ಹಾಕ್ಬಿಡ್ತೇನೆ ರೀ.
ಇದಕ್ಕೆ ನೀನು ಅಕ್ಕಿ ಯೂಸ್ ಮಾಡ್ತೀವಿ, ಚಲೋವೇನೋ ನುಚ್ಚಕ್ಕಿ?
ಚಲೋ ಅಕ್ಕಿ.
ಮತ್ತೀಗೆಲ್ಲ ಮಿಕ್ಸಿಂಗ್.
ಹಸಿ ಖಾರ ತಿನ್ಲಿಲ್ದವ್ರು ಇರ್ತಾರೆ ಕೆಲವೊಬ್ರು, ಹಸಿ ಖಾರನ ಒಟ್ಟ ತಿನ್ನಂಗಿಲ್ರಿ. ಅಂಥವ್ರು ಏನು ಮಾಡ್ಬೇಕಂತ ಹೇಳಿದ್ರೆ, ಮಿಕ್ಸಿದಾರೊಳಗೆ ನಾ ಏನು ಈಗ ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿನಲ್ರಿ, ನೀವು ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೋಬೇಡ್ರಿ. ಕೊತ್ತಂಬರಿ ಆಮೇಲೆ ಏನ್ರಿ ಟಮಾಟೆ ಹಣ್ಣು ಅಷ್ಟ ಹಾಕಿ ರುಬ್ಕೋರಿ ನೀವು. ಇದಕ್ಕೆ ಈಗ ನಾ ಏನು ಒಣ ಮಸಾಲೆ ಹಾಕಿದ್ನಲ್ರಿ ಎಲ್ಲ, ಧನಿಯಾ ಪೌಡ್ರ್ ಅದೆಲ್ಲ, ಅವಾಗ ನೀವು ಒಣ ಖಾರನ ಹಾಕೋಬೋದ್ರಿ.
ಇಷ್ಟೆಲ್ಲ ಆತು ನೋಡ್ರಿ. ಈಗ ಮಸಾಲೆ ಇಷ್ಟೆಲ್ಲ ಹಾಕಿದ್ಮ್ಯಾಲೆ ಇಷ್ಟಕ್ಕೊಂದು ಆಗ್ತತ್ರಿ. ಮಸಾಲೆನ ಒಂದು ಅರ್ಧ ಕಿಲೋ ಆಗ್ಬಿಡ್ತತ್ರಿ. ಒಂದು ಸ್ವಲ್ಪ ಅಕ್ಕಿ ಹಾಕ್ಬಿಟ್ವು ಅಂತ ಹೇಳಿದ್ರೆ ಒಂದು ಕಿಲೋ ಪಲಾವ್ ಆಕತ್ರಿ. ಈಗ ಇದಕ್ಕೆ ಉಪ್ಪು ಹಾಕೋಣ.
ಮತ್ತು ಉಪ್ಪು ಹಾಕೋದ?
ಹ್ಞೂ, ಮತ್ತು ಈಗ ಅನ್ನಕ್ಕೆ ಎಷ್ಟು ಬೇಕಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟು ಹಾಕೊಂಬಿಡೋದು ಈಗ ಅದ್ರ ಜೋಡಿನ.
ಅಂದ್ರೆ ಉಪ್ಪು ನೀನು ಎರಡು ಸಲ ಹಾಕಿದ್ದಿ.
ಹ್ಞೂ
ಫಸ್ಟ್ ಒಮ್ಮೆ ಎಣ್ಣೆ ಫ್ರೈ ಮಾಡ್ಬೇಕಾದ್ರೆ ಹಾಕಿದ್ದಿ, ನೆಕ್ಸ್ಟ್ ಮತ್ತೊಮ್ಮೆ ಹಾಕಿದ್ದಿ.
ಹ್ಞೂ
ಈಗ
ಈಗ ಹಾಕಿದ್ದು ಎಲ್ಲ ಮಸಾಲೆ ಹಾಕಿದ್ಮೇಲೆ, ಅಕ್ಕಿ ಹಾಕಿದ್ಮೇಲೆ ಏನು ನಮ್ಗೆ ರುಚಿ ಕೊಡ್ತೈತಲ್ಲ ಬಾಯಿಗೆ, ಅದಕ್ಕೆ ತಕ್ಕಂಗೆ ಹಾಕಿನ ಈಗ ಅಷ್ಟು. ಆಗಲೇ ಬರೀ ಉಳ್ಳಾಗಡ್ಡೆ ಫ್ರೈ ಆಗಕ್ಕೆ ಅಷ್ಟು ಹಾಕಿದ್ದೆ ನಾನು. ಈಗ ಇದು ಕುದಿಲ್ರಿ, ಅಲ್ಲಿವರೆಗೂ ನಾವು ಅಕ್ಕಿ ತೊಳ್ಕೊಂಬರೋಣ.
ತೆಗಿ ಪ್ಲೇಟ್. ವಾವ್, ಸೂಪರ.
ಎಲ್ಲ ಮಸ್ತ್ ಕುದ್ಬಿಟ್ಟವ್ ನೋಡ್ರಿ ಈಗ ಎಣ್ಣೆ ಒಳಗೆ. ಮಸಾಲೆ, ತರಕಾರಿ ಈ ಥರ ಎಲ್ಲ ಕುದ್ ಕುದಿಬೇಕ್ರಿ. ನಾವು ಮಸಾಲೆ ಹಾಕಿರುವಾಗ ಸಡನ್ಲಿ ಹಿಂದೆ ನೀರು ಹಾಕ್ಬಾರ್ದ್ರಿ, ಒಟ್ಟ ನೀರಂತ್ರ ಒಟ್ಟ ಮುಟ್ಸಬಾರ್ದ್ರಿ. ನಾವೇನು ಅಕ್ಕಿ ಹಾಕೋವರ್ಗು ಎಲ್ಲ ಬರೀ ಎಣ್ಣೆ ಒಳಗೆ ಕುದಿಬೇಕ್ರಿ ಇವು.
ವಾಸನೆ ಮಾತ್ರ ಘಮ್ಮನಾಗತೈತೆ.
ಈಗ ನೋಡ್ರಿ, ನಾನು ಅಕ್ಕಿ ತೊಳ್ಕೊಂಬಂದೀನಿ. ಈಗ ಇದಕ್ಕೆ ಹಾಕೊಂಬಿಡಣ್ರಿ.
ಹೌದಾ? ಅಕ್ಕಿ ಎಷ್ಟು ಒಂದಿ?
ಅಕ್ಕಿ ಅರ್ಧ ಕಿಲೋದಷ್ಟು, ಅಂದ್ರೆ ಕುಕ್ಕರ್ ಎಷ್ಟು ಹಿಡ್ಸ್ತತ್ತಲ್ಲ ಅಷ್ಟು ತೊಗೊಂಡೇನಿ.
ಮತ್ತೆ ಮಿಕ್ಸಿಂಗ್ ಮಾಡ್ಬೇಕೇನ?
ಅಕ್ಕಿ ಮಸಾಲೆ ಎಲ್ಲ ಮಿಕ್ಸಿಂಗ್ ಮಾಡಿ ನೀರು ಹಾಕ್ಬೇಕು. ಯಾಕಂದ್ರೆ ಅದು ಸಿಟಿ ಹಾಕತ್ತಲ್ಲ, ಪೂರ ಮ್ಯಾಲೆ ಅಷ್ಟು ತರಕಾರಿ ಮಸಾಲೆ ಎಲ್ಲ ಬರ್ತೈತ್ರಿ, ಅಕ್ಕಿ ಹೋಗಿ ತಳ ಕುತ್ಕೊಂಡ್ಬಿಡ್ತೈತ್ರಿ. ಅದಕ್ಕೆ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಮಸಾಲೆ ಒಳಗನ ಅಕ್ಕಿ ಹಾಕಿ ಈ ಥರ ತಿರುಗಿಸ್ಬೇಕ್ರಿ ಸ್ವಲ್ಪ ಹೊತ್ತು. ಹ್ಞೂ ಎಲ್ಲ ಈಗ ಆತು ನೋಡ್ರಿ, ಪರ್ಫೆಕ್ಟ್ ಆತ್ರಿ ಈಗ. ಇದು ಮಸಾಲೆ ಹಾಕಿಟ್ಟಿದ್ವಲ್ರಿ, ಆ ಜಾರ್ ಒಳಗೆ ನೀರು ಹಾಕಿ ನೀರು ಹಾಕಾಕತ್ತೇನೆ ರೀ. ಈಗ ನೀರು ತುಂಬ ಬರ್ತಾರ ಅದಕ್ಕೆ ಹಾಕಕ್ಕೆ.
ಮಸಾಲೆ ವಾಸನೆ ಅಂತೂ ಮಸ್ತ್ ಐತ್ರಿಪ್ಪ. ಪಲಾವ್ ರೆಡಿ ಆದ್ರೆ ಇನ್ನೂ ಮಸ್ತ್ ಆಕೈತಿ ಬಿಡ ಇದು. ಎಷ್ಟು ಒಂದು ಮೂರ್ನಾಲ್ಕು ಸಿಟಿ ಅನ್ನ? ಹ್ಞೂ, ಒಂದೇ ಸಿಟಿ
ಒಂದಷ್ಟು ಹಾಕತ್ತ. ಹ್ಞೂ
ನೋಡ್ರಿ. ಪಲಾವ್ ಮಾಡೋದು ಅಷ್ಟು ಈಜಿ ಇಲ್ಲ, ಪ್ರೊಸೆಸಿಂಗ್ ಭಾಳ ಇದ್ರದ್ದು.
ಏನು ಈಜಿ ಇಲ್ಲ, ಎಲ್ಲ ಕಷ್ಟನೇ ಐತಿ.
ತಮ್ಮ ಡಕ್ಕನ್ ನೋಡ್ರಿ, ಪಲಾವ್ ಅಂತ ಮಾಡಾಕತ್ತೇವೆ ನಾವು. ಕುಕ್ಕರ್ ಡಕ್ಕನ್ ಹೊರಗೆ ಐತಿ, ಸಿಗ್ತಾ?
ಹ್ಞೂ
ತಮ್ಮ ಮುಚ್ಚಿ ಬಿಡ. ಈಗ ಒಂದು ಚೀಟಿನ ಇದೆ, ಒಂದು ಚೀಟಿ ಹೊಡಿತ್ರಿಪ್ಪ ಅಂತ ಹೇಳಿದ್ರೆ ಪಲಾವ್ ರೆಡಿ.
ಹ್ಞೂ
ಯಾರ್ಯಾರಿಗೆ ಪಲಾವ್ ತಿನ್ನೋ ಮನಸ್ಸೈತಿ ಬಂದು ಬಿಡ್ರಿ. ತಮ್ಮನ್ನ ಪಲಾವ್ ಈಗ ರೆಡಿ ಆಗೈತಿ, ಟೇಸ್ಟ್ ಮಾಡ್ತೀಯ?
ಹಾ ಹಾ.
ಇಳಿಸ್ಲರಿ ತಳಗ?
ಹ್ಞೂ.
ಬಿಸ್ಮಿಲ್ಲಾ ಅಂತ ತಿಳಿಸ್.
ಸರಿ, ಇಲ್ಲೇ ತಳಗ ಇಳಿಸ್ತೀನಿ ಸರಿ. ಇಲ್ಲಿ ಕುಕ್ಕರ್ನ
ಕೊಕ್ಕೊನ್ನಾಗೇನ ಸುಕ್ಕನ್ನಾಗ.
ಎಲ್ಲಿ ಇಳಿಸ್ತಿ?
ಇಲ್ಲಿ ತಳಗ ಇಳಿಸ್ತಾಳ್ರಿ.
ಮಸಾಲೆನ ಮ್ಯಾಗ ಮ್ಯಾಗ ಐತು, ಏನೆಲ್ಲ ಮಿಕ್ಸ್ ಆಗೈತು.
ಅದ ಡೌಟ್ ಐತಿ ನನಗೆ, ಅದಕ್ಕೆ ತಳಗ ಇಳಿಸ್ತಾಳ್ರಿ ಅಂದನ.
ಹೌದಲ್ಲ? ಇಲ್ಲ, ಹಂಗೇನ್ರ ಮ್ಯಾಗ ಮ್ಯಾಗ ಐತೆ ಅಂತ ಹೇಳ್ದದು. ಹೌದು ನೋಡಿ,
ಮೇಲೆ ಮೇಲೆ ಅದಾವು, ಆದ್ರೆ ಮಸಾಲೆ ಇಲ್ಲ, ಸೋಯಾಬೀನ್ ಎಲ್ಲ ಮ್ಯಾಲೆ ಬಂದಾವು.
ಹಿಂಗೆ ಮ್ಯಾಗ ಬರಾಕ ಮಸಾಲೆ ಒಂದು ಕಾರಣ ಇರ್ತೈತಿ. ನೀರೊಳಗೆ ಯಾವುದೋ ವಸ್ತು ಆಗಲಿ ತೇಲ್ತೈತಿ.
ಹ್ಞೂ
ಹಿಂಗಾಗಿ ಮಸಾಲೆ ಐತಲ್ಲ ಮ್ಯಾಗೆ ಐತಿ. ಇದನ್ನು ಮಿಕ್ಸಪ್ ಮಾಡ್ಬೇಕು.
ಅದ್ರಾಗ ಇವು ಸೋಯ್ ಸೋಯಾಬೀನ್ ಹೆಂಗಿರ್ತಾವಲ್ರಿ, ಬೆಂಡಗತೆ ಇರ್ತಾವ ಇವು.
ಹ್ಞೂ ಹೌದು,
ಇವು ಅಂತ್ರ ಮ್ಯಾಲೆ ಬಂದ್ಬಿಡ್ತಾವ.
ಮಿಕ್ಸ್ ಮಾಡಿ ಅವನ್ನ. ಓ ಮಸ್ತ್ ಆಗೈತೆ. ಮಸಾಲೆ ಮ್ಯಾಗಿರೋದು ಕಾಮನ್ ಅದು. ಬಿರಿಯಾನಿ ಮಾಡಲಿ, mutton biryani, chicken biryani,
ನಿಂದು ಫೇವ್ರೇಟ್ ಅದ ಮಟನ್.
mutton favourite ಕರಿಯ ತಮನ್ನ. ಆದರೆ ನೋಡಿದಿಲ್ಲ, ಈಗ ಮಟನ್ ಊಟ ಮಾಡಿ ನಾವು ಎಂಟು ದಿನ ಆಗೈತೇನೆ.
ನಾಳೆ ತಂಬರಿ ಹೋಗೋದು ಮತ್ತೆ. ಈಗ ಪಲಾವ್ ತಿಂದಿರಿ, ನಾಳೆ
ಮಟನ್ ತಿನ್ನೋದೆ
ಮತ್ತು ನಾಳೆ ಚಿಕನ್ ತಿನ್ನೋದು.
ಇಲ್ಲ,
ಹಂಗ ಎಲ್ಲ ನಮ್ಮ ಮನೆ ಒಳಗೆ.
ನಾವು ತರ್ಸೋದು ಯಾವಾಗ ಹೇಳ, ಪೇಮೆಂಟ್ ಬಂದ ಮೇಲೆ.
ವಾರದಾಗ ಒಮ್ಮೆ ಪೇಮೆಂಟ್ ಬಂದಾಗ ಒಮ್ಮೆ, ಆಮ್ಯಾಗ ಹದಿನೈದು ದಿನಕ್ಕೊಮ್ಮೆ, ಇಪ್ಪತ್ತು ದಿನಕ್ಕೊಮ್ಮೆ ನಾವು ಮಟನ್ ಚಿಕನ್ ತಿನ್ನೋದು.
ಹ್ಞೂ ಅಷ್ಟ.
ನಾನು ಚಿಕನ್ ಅಷ್ಟಪ್ಪ. ಒಮ್ಮೆ ಮಟನ್ ತಿಂದಿದ್ದೆ ನಾನು.
ಐತಲ್ಲ, ಕರೆಕ್ಟ್ ಐತಲ್ಲ ಮಸಾಲೆ.
ಎಲ್ಲ ಕರೆಕ್ಟ್ ಐತೆ. ಸೋಯಾಬೀನ್ ಅಷ್ಟ ಮ್ಯಾಲೆ ಬಂದವ್ರಿ ಅವು.
ಅಷ್ಟು ಬರೋದು ಕಾಮನ್ ಅದು.
ಹ್ಞೂ ಮಸಾಲೆ ಪೂರ ಕ್ಯಾರೆಟ್ ಅವೆಲ್ಲ ಏನು ತ ಮ್ಯಾಲೆ ಬಂದಿಲ್ಲ.
ಇಲ್ಲ ಇಲ್ಲ,
ನನಗೆ ಸೋಯಾಬೀನ್ ಇದ್ದಿದ್ದು ಕೊಡಬೇಡ.
ತಿನ್ನಲ್ಲಮ್ಮ,
ಹ್ಮ್.
ಚಿಕನ್ ತಿನ್ನಾಕತ್ತದ.
ಹಾಕೊಡ ತಮ್ಮನ್ನಾಗ ಒಂದು ಪ್ಲೇಟ್ನ್ಯಾಗ.
ಒಂದು ಪ್ಲೇಟ್ ತಂಬೋಗಿಲ್ಲ
ತಮ್ಮನ್ನ ಟೇಸ್ಟ್ ಮಾಡಿ ಹೇಳುವಂತೆ ಹೋಗಿ ನೀ ಪ್ಲೇಟ್ ತಂಬ.
ಮೊಸರು.
ಮೊಸರ ಇಲ್ಲ ಹೋಗ ಹಂಗ ಉಣ್ಣು.
ಮೊಸರು ಬೇಕಂತ ಹೇಳಿ ಸ್ವಲ್ಪ ಹೊತ್ತು ವೇಟ್ ಮಾಡ್ಬೇಕು. ಮೊಸರು ಬೇಡ ಅಂತ ಹೇಳಿದರೆ
ಈಗ ತಿನ್ನಕ್ಕೆ ಅಡ್ಡಿಲ್ಲ.
ತೊಗೊಂಬ ಪ್ಲೇಟ್.
ಹ್ಮ್, ಮಸ್ತ್ ಆಗೈತಿ ಬಿರಿಯಾನಿ, ಹಂಗಾಗೈತಿ.
ಚಲೋ ಆಗೈತಿ.
ಹ್ಮ್.